ಬಹುದಿನಗಳಿಂದ ನಿರೀಕ್ಷಿಸುತ್ತಿದ್ದ ಶ್ರೀ ಗಣಪತಿಯ ನೂತನ ದೇವಸ್ಥಾನ ಉದ್ಘಾಟನೆಗೊಳ್ಳಲಿದ್ದು, ಶ್ರೀ ಮಹಾಗಣಪತಿಯ ಪ್ರೇರಣೆಯಂತೆ ಅಕ್ಟೋಬರ್ 6ರಂದು ಗಣಪತಿಯ ಪುನಃ ಪ್ರತಿಷ್ಠಾಪನೆ ಮತ್ತು ಶಿಖರ ಕುಂಭಾಭಿಷೇಕ ಸಮಾರಂಭವು ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ನಡೆಯಲಿದೆ ಎಂದು ಗಣಪತಿ ಸೇವಾ ಸಮಿತಿ ಅಧ್ಯಕ್ಷರಾದ ಮಂಜುನಾಥ್ ಪೂಜಾರ್ ತಿಳಿಸಿದರು.
ಪೂಜಾರ ಮಂಜಪ್ಪ ಅಂತ. ತಾಲೂಕು ಕಚೇರಿ ಆವರಣದಲ್ಲಿರೋ ಹಳೆ ದೇವಸ್ಥಾನದಲ್ಲಿರೋ ಗಣಪತಿನ ನಾವು ಪಕ್ಕದಲ್ಲಿ ಹೊಸ ದೇವಸ್ಥಾನ ಕಟ್ಟಿ ಪುನರ್ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ. ಇದು ಚಿಕ್ಕಮಗಳೂರು ತಾಲೂಕು ಕಚೇರಿ ಶ್ರೀ ಸಂಕಷ್ಟಹರ ಮಹಾಗಣಪತಿ ಸೇವಾ ಸಮಿತಿ ಮತ್ತು ಧಾರ್ಮಿಕ ದತ್ತಿ ಇಲಾಖೆ, ಕರ್ನಾಟಕ ಸರ್ಕಾರ, ಚಿಕ್ಕಮಗಳೂರು ತಾಲೂಕು ಇವರ ವತಿಯಿಂದ ದಿನಾಂಕ 6/10/2025ನೇ ಸೋಮವಾರ 10:30ರಿಂದ 11:30 ಒಳಗೆ ಸಲ್ಲುವ ಶುಭ ಮುಹೂರ್ತದಲ್ಲಿ ಶೃಂಗೇರಿ ಜಗದ್ಗುರುಗಳಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಅಭಯ ಹಸ್ತದಿಂದ ಶ್ರೀ ಸಂಕಷ್ಟಹರ ಮಹಾಗಣಪತಿ ದೇವಸ್ಥಾನ ಮತ್ತು ಗೋಪುರ ಕುಂಭಾಭಿಷೇಕ ಉದ್ಘಾಟನೆ ಮಾಡಲಿದ್ದಾರೆ ಅವರು. ನಂತರ ವಚನ, ಜಗದ್ಗುರು ಮಹಾಸ್ವಾಮಿಗಳವರ ದರ್ಶನ. ಈ ದರ್ಶನದಲ್ಲಿ ಪಾದಪೂಜೆ, ಭಿಕ್ಷಾವಂದನೆ, ವಸ್ತ್ರ ಸಮರ್ಪಣೆ ಇತ್ಯಾದಿ ಸೇವೆಗಳನ್ನು ಸಲ್ಲಿಸಲು ಅವಕಾಶ ಇರುತ್ತದೆ.
ಹಾಗೂ ಮಧ್ಯಾಹ್ನ 12.
ಮಧ್ಯಾಹ್ನ 12:30ರಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ.
ಸಾರ್ವಜನಿಕ.
ಈ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶೃಂಗೇರಿ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಅಮೃತ ಹಸ್ತದಿಂದ ಶ್ರೀ ಗಣಪತಿ ದೇವರಿಗೆ ಕುಂಭಾಭಿಷೇಕ, ಮಹಾಮಂಗಳಾರತಿ, ಶಿಖರ ಕುಂಭಾಭಿಷೇಕ ಈ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿದೆ ಎಂದು ಹೇಳಿದರು.
ಅರ್ಚಕನಾದ ನಾನು ಕೇಳ್ಕೊಳ್ಳಿ ಏನು ಅಂತ ಹೇಳಿದ್ರೆ, ಈ 4 ದಿನಗಳ ಕಾಲ ಕಾರ್ಯಕ್ರಮಗಳು ನೆರವೇರುತ್ತೆ. ಇವತ್ತು ಅಂದರೆ ಶನಿವಾರ 4/10/2025ರಂದು 4:30ರಿಂದ ಹಿಡಿದು ರಾತ್ರಿ ತನಕ ದೇವರಿಗೆ ಕಳಶ ದೇವರ ವಿಗ್ರಹದಿಂದ ಜೀವವನ್ನು ತೆಗೆದು ಒಂದು ಕಳಶದಲ್ಲಿ ಸ್ಥಾಪನೆ ಮಾಡಿ ಕಲಾ ಸಂಕೋಚ ಅಂತೇಳಿ ಕರೀತೀವಿ ಅದನ್ನು. ಕಲಾ ಸಂಕೋಚ ಮಾಡಿ ಆ ವಿಗ್ರಹವನ್ನು ತೆಗೆದು ಪಕ್ಕದ ದೇವಸ್ಥಾನದಲ್ಲಿ ಕೂರಿಸುವಂತಹ ಕಾರ್ಯಕ್ರಮ ಇವತ್ತು ರಾತ್ರಿ ನಡೆಯುತ್ತೆ. ತದನಂತರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತಾದಿಗಳಲ್ಲಿ ದೇವರಿಗೆ ಕಲಾ ಹೋಮಗಳನ್ನೆಲ್ಲ ಮಾಡಿ ದೇವರಿಗೆ ದೃಷ್ಟಿಯನ್ನು ಕೊಡೋ ಕಾರ್ಯಕ್ರಮಗಳು ಆಗುತ್ತೆ. ನಾಡಿದ್ದು 6/10/2025 ಸರಿಯಾಗಿ 10:30ರಿಂದ 11:30ಗೆ ಸಲ್ಲುವ ಶುಭ ವೃಶ್ಚಿಕ ಲಗ್ನದಲ್ಲಿ ಗುರುಗಳ ಅಭಯಹಸ್ತಗಳಿಂದ ದೇವರಿಗೆ ಮಹಾಗಣಪತಿ ವಿಗ್ರಹಕ್ಕೆ ಅಭಿಷೇಕ ಆಗಿ ತದನಂತರ ಕುಂಭಾಭಿಷೇಕವನ್ನು ನೆರವೇರಿಸಿಕೊಡ್ತಾರೆ ಅಂತ ಹೇಳಿ ಗುರುಗಳು ನಮಗೆ ಅಪ್ಪಣೆಯನ್ನು ಮಾಡಿದ್ದಾರೆ. ತದನಂತರವಾಗಿ ಗುರುಗಳು ಬಂದಂಥ ಎಲ್ಲ ಭಕ್ತಗಳಿಗೆ ಭಕ್ತಾದಿಗಳನ್ನು ಉದ್ದೇಶಿಸಿ ಆಶೀರ್ವಚನವನ್ನು ಮಾಡ್ತಾ ಇದ್ದಾರೆ. ತದನಂತರವಾಗಿ ಎಲ್ಲ ಭಕ್ತಾದಿಗಳಿಗೂ ಫಲ ಸಮರ್ಪಣೆಯನ್ನು ಕೊಡ್ತಾ ಇದ್ದಾರೆ. ಇದಿಷ್ಟೂ ಕಾರ್ಯಕ್ರಮಗಳು ಈ 3 ದಿನಗಳು ಸಲ್ಲಲಿದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತನುಮನಧನ ಸಹಾಯ ಮಾಡಿ ಗುರುಗಳ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಸಹ ಕಾರ್ಯದರ್ಶಿ ಕೃಷ್ಣಮೂರ್ತಿ, ಖಜಾಂಚಿ ಮಮತಾ, ಅಕ್ಷಯ್ ಭಟ್ರು, ಕೌಶಿಕ್ ಉಪಸ್ಥಿತರಿದ್ದರು.